ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರಾ ಅಗ್ರೀನೇ ನ್ಯೂಸ್ ಯೂಟ್ಯೂಬ್ ಚಾನಲ ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾಗುತ್ತೆ ಸೊ ವಿಡಿಯೋಸ್ನ ಲೈಕ್ ಮಾಡಿ ಅದರ ಶಿಶು ಮಾಡಿ ಹೊಸ್ದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿರೋ ಗಲಭೆಟನ್ನು ಪೆಸ್ ಮಾಡಿ ಅಂತ ಹೇಳಿದರೆ ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ತರಕಾರಿ ದರಗಳು ಎ ಪಿ ಎಮ್ ಸಿಎ ಕಟ್ಕೊಳ್ಳೋರ ಆಕ್ಷಿಣ ಸಮಯ ಬಂದು ಪ್ರತಿದಿನ ಬೆಳ ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಶುರು ಆಗುತ್ತೆ ಫ್ರೆಂಡ್ಸ್ ಇವು ತರಕಾರಿ ದರಗಳು ಬಂದು ಡಿ ಎನ್ ಎಸ್ ಮಂಡಿ ಹೊರದಾಗಿರುತ್ತೆ ಸರಿ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ ವೈಟ್ ಬೀನ್ಸ್ ನಾಲ್ವತ್ತರಿಂದ ಐವತ್ತು ರೂಪಾಯಿ ಕೆ ಜಿ ಪೆನ್ಸಿಲ್ ಬೀನ್ಸ್ ನಾಲ್ವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಅರವತ್ತು ರೂಪಾಯಿ ಕೆ ಜಿ ಕ್ಯಾರೆಟ್ ಅದರಿಂದ ಹದಿನೈದು ರೂಪಾಯಿ ಕೆ ಜಿ ಮೆಣಸಿನಕಾಯಿ ಮೂವತ್ತರಿಂದ ನಲವತ್ತು ರೂಪಾಯಿ ಕೆ ಜಿ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ಚಿಕ್ಕಡಿ ಇಪ್ಪತ್ತರಿಂದ ನಲವತ್ತು ರೂಪಾಯಿ ಕೆ ಜಿ ಕಾಲಿಫ್ಲವರು ಮೂವತ್ತು ಕೆ ಜಿ ಮೊಟ್ಟೆ ಬಂದು ನೂರಿಂದ ಇನ್ನೂರು ರೂಪಾಯಿ ಒಳ್ಳೆ ಫಸ್ಟ್ ಕ್ವಾಲಿಟಿ ಇರೋದು ಕ್ಯಾಬೇಜ್ ಐವತ್ತು ಕೆ ಜಿ ಮಟ್ಟ ಬಂದು ನೂರಿಂದ ನೂರ ಐವತ್ತು ರೂಪಾಯಿ ನೋಲ್ಕೋಲ್ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ ಬೀಟ್ರೂಟು ಐದರಿಂದ ಹತ್ತು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವೀಡಿಯೋನ ಲೈಕ್ ಮಾಡಿ ಎಲ್ರಿಗೂ ಶೇರ್ ಮಾಡಿ ಚೆನ್ನಲ್ಲ ಸಫ್ ಮಾಡ್ಕೊಳ್ಳಿ ಆಗಲ್ಕಾಯಿ ದೊಡ್ಡಾಗಲ್ಕಾಯಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ ಚಿಕ್ಕ ಹಾಗಲ್ಕಾಯಿ ಮೂವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಮೂವತ್ತೈದು ರೂಪಾಯಿ ಕೆ ಜಿ ಹೀರೆಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ ಸೋರೆಕಾಯಿ ಐದರಿಂದ ಎಂಟು ರೂಪಾಯಿ ಕೆ ಜಿ ಸೌತೆಕಾಯಿ ಇಪ್ಪತ್ತು ಕೆ ಜಿ ಮೊಟ್ಟೆ ಬಂದು ಐವತ್ತರಿಂದ ನೂರು ರೂಪಾಯಿ ಬದನೇಕಾಯಿ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ ಕ್ಯಾಪ್ಸಿಕಮ್ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ಮೂವತ್ತು ಎರಡು ರೂಪಾಯಿ ಕೆ ಜಿ ಬಜ್ಜಿ ಮೆಣಸಿನ್ಕಾಯಿ ಮೂವತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ನಲ್ವತ್ತು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವಿಡಿಯೋ ಲೈಕ್ ಮಾಡಿ ಎಲ್ಲರೂ ಕೃಷಿ ಮಾಡಿ ಪಡೋಲ್ಕಾಯಿ ಅದರಿಂದ ಹದಿನೈದು ರೂಪಾಯಿ ಕೆ ಜಿ ಸ್ವೀಟ್ ಕಾರ್ನ್ ಏಳರಿಂದ ಹತ್ತು ರೂಪಾಯಿ ಕೆ ಜಿ ಕುಂಬಳಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ ಇಂಗ್ಲೀಷ್ ಕುಕ್ಕೊಂಬರು ಅದರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ಹದಿನೈದು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಇವು ಬಂದು ತರಕಾರಿ ದರಗಳು ಡಿ ಎನ್ ಎಸ್ ಮಂಡಿ ಎ ಪಿ ಎಮ್ ಸಿ ಮಳಕಡೆ ಕೋಲಾರ ಆಕ್ಷಿಎನ್ ಸಿಮಿಗೆ ಬಂದು ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ s e r 고 aku t